tea time snacks ಯಾರಿಗೆ ಬೇಡ ಸ್ನೇಹಿತರೆ, ಎಲ್ಲರಿಗೂ ತುಂಬ ಅಂದರೆ ತುಂಬಾ ಇಷ್ಟ. ಅದು ಮನೆಯಲ್ಲಿ ಮಾಡಿರೋದು ಅಂದರೆ ಒಂದು ತಿನ್ನೋ ಕಡೆ ನಾಲ್ಕು ತಿಂತೀವಿ, ಯಾಕಂದರೆ ಅಷ್ಟು ಹೆಲ್ದಿ ಅಂತ ನಮಗೂ ಕೂಡ ಗೊತ್ತು. ಅಂಥ ಒಳ್ಳೆಯ ರೆಸಿಪಿ ಬಾಯಿನಲ್ಲಿಟ್ಟರೆ ಕರ್ಗೋಗುತ್ತೆ ಅಂತೀವಲ್ಲ, ಅಷ್ಟು ಕ್ರಿಸ್ಪಾಗಿ ಬಾಯಲ್ಲಿಟ್ಟರೆ ಕರ್ಗೋ ಥರ ಮಾಡುವಂಥ ನಿಪ್ಪಟ್ಟ ರೆಸಿಪಿಯನ್ನು ನೋಡ್ಕೊಂಡು ಬರೋಣ. ತುಂಬ ಅಂದರೆ ತುಂಬ ಈಸಿ. ಈ ಒಂದು ಮೆಥಡನ್ನು ಫಾಲೋ ಮಾಡಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ನಾನು ಇಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಕ್ವಾಂಟಿಟಿ ಕರೆಕ್ಟಾಗಿ ಹಾಕಿ ಸ್ನೇಹಿತರೆ, ಅಳತೆ ಕರೆಕ್ಟಾಗಿತ್ತು ಅಂದರೆ ನಿಮಗೆ ರೆಸಿಪಿ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಅರ್ಧ ಕಪ್ಪಷ್ಟು ಹುರಿಗಡಲೆ ತೊಗೊಂಡಿದ್ದೀನಿ. 4ರಿಂದ 5 ಗುಂಟೂರು ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಖಾರ ಹೇಗೆ ತಿಂತೀರಾ ಅದ್ರ ಮೇಲೆ ನೀವು ಮೆಣಸಿನ್ಕಾಯಿನ ಹಾಕ್ಬೋದು. ಮೆಣಸಿನ್ಕಾಯಿ ಮತ್ತು ಹುರಿಗಡ್ಲೆನ ಫೈನ್ ಪೌಡರ್ ಮಾಡ್ಕೊಂಡು ಬರೋಣ. ನೋಡಿ, ಈ ರೀತಿಯಾಗಿ ತರಿ ತರಿಯಾಗಿ ಮಾಡಬಾರ್ದು, ಫೈನ್ ಪೌಡರ್ ಮಾಡಬೇಕು ಇಲ್ಲಿ ಹುರಿಗಡ್ಲೆನ. ಸೇಮ್ ನಾನು ಒಂದು ಕಪ್ನ ಮೆಷರ್ಮೆಂಟ್ಗೆ ಅಂತ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ನೀವು ಒಂದು ಬೌಲ್ ಇಟ್ಕೊಬೋದು, ಯಾವುದಾದ್ರೂ ಓಕೆ. ನಾನಿಲ್ಲಿ ಅರ್ಧ ಕಪ್ಪಷ್ಟು ಕಡಲೆ ಬೀಜ ಹಾಕ್ತಾ ಇದ್ದೀನಿ. ಇದು ಹುರಿದಿಲ್ಲ, ಏನೂ ಇಲ್ಲ. ಇದನ್ನು ಸ್ವಲ್ಪ ತರಿ ತರಿಯಾಗಿ ಕೈಗೆ ಸಿಗ್ತಾ ಇರಬೇಕು, ಆ ರೀತಿಯಾಗಿ ಪುಡಿ ಮಾಡ್ಕೊಂಡು ಬರೋಣ. ಅದೇ ಕಪ್ ಅಳತೆನಲ್ಲಿ ಕೊಬ್ಬರಿ ತುರಿ, ಒಣ ಕೊಬ್ಬರಿ ಅಂತ ಹೇಳ್ತೀವಲ್ವ, ಅದನ್ನು ಹಾಕ್ತಾ ಇದ್ದೀನಿ. ಅದು ಅರ್ಧ ಕಪ್ಪು. ಅರ್ಧ ಕಪ್ಪು ಚಿರೋಟಿ ರವೆ, ಅರ್ಧ ಕಪ್ಪಷ್ಟು ಮೈದಾ ಹಿಟ್ಟು. ಒಂದೇ ಕಪ್ನೇ ಮೆಷರ್ಮೆಂಟಿಗೆ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಅದೇ ಕಪ್ ಅಳತೆನಲ್ಲಿ 3 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ರುಚಿಗೆ ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಸ್ವಲ್ಪ ಇಂಗು, ಒಂದು 1/4 ಟೀ ಸ್ಪೂನಷ್ಟು ಇಂಗು. ಇದನ್ನೆಲ್ಲ ಡ್ರೈ ಮಿಕ್ಸ್ ಮಾಡೋಣ ಒಂದ್ಸಲ. ಚೆನ್ನಾಗಿ ಹೊಂದ್ಕೊಬೇಕು. ನಾವು ತಗೊಂಡಿರೋ ಅಂಥ ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ರವೆ ಮತ್ತು ಪುಡಿ ಮಾಡಿ ಹಾಕಿರೋ ಅಂಥದ್ದು ಪ್ರತಿಯೊಂದು ಚೆನ್ನಾಗಿ ಹೊಂದ್ಕೊಬೇಕು. ಅವಾಗೆಲ್ಲೂ ಆ ಕಡೆ ಈ ಕಡೆ ಇಲ್ಲಿ ಉಪ್ಪಿಲ್ಲ, ಖಾರ ಇಲ್ಲ, ಆ ಥರ ಏನೂ ಅನಿಸೋದಿಲ್ಲ. ನೀಟಾಗಿ ಈವನ್ ಆಗಿ ಮಿಕ್ಸ್ ಆಗಬೇಕು. ಸ್ವಲ್ಪ ಮಧ್ಯೆ ಗುಳಿ ಮಾಡ್ಕೊಳ್ಳೋಣ. ಹಚ್ಚಿರೋ ಅಂಥ ಕರ್ಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ. ಒಂದು 2 ಟೇಬಲ್ ಸ್ಪೂನಷ್ಟು ಕಾಯ್ದಿರೋ ಅಂಥ, ಅಂದರೆ ಬಿಸಿ ಆಗಿರೋ ಅಂಥ ಎಣ್ಣೆ ಹಾಕೋತಾ ಇದ್ದೀನಿ. ಟೇಬಲ್ ಸ್ಪೂನ್ ಲೆಕ್ಕದಲ್ಲಿ ಹಾಕ್ತಾ ಇರೋದು ಸ್ನೇಹಿತರೆ. ಇವಾಗ ಎಣ್ಣೆ ಹಾಕಿದ ಮೇಲೆ ನೀರೇನು ಹಾಕಬಾರ್ದು, ಹಾಗೆಯೇ ಡ್ರೈ ಮಿಕ್ಸ್ ಮಾಡಬೇಕು. ಎಣ್ಣೆ ಎಲ್ಲ ಕಡೆಯೂ ಚೆನ್ನಾಗಿ ಸ್ಪ್ರೆಡ್ ಆಗಬೇಕು. ನಾವು ಉಂಡೆ ಕಟ್ಟಿದ್ರೆ ಒಂದು ಸ್ವಲ್ಪ ಉಂಡೆ ಹದಕ್ಕೆ ಬರಬೇಕು, ಪಿಡ್ಸೆ ಅಂತ ಹೇಳ್ತೀವಲ್ವ, ಆ ಥರ. ನಿಮಗೊಂದೀಗ ಮಾಡಿ ತೋರಿಸ್ತೀನಿ ನೋಡಿ. ಆ ರೀತಿಯಾಗಿ ಈವನ್ ಆಗಿ ಮಿಕ್ಸ್ ಆಗಬೇಕು. ಆವಾಗ ತುಂಬ ಚೆನ್ನಾಗಿ ಬರುತ್ತೆ ನಿಪ್ಪಟ್ಟು. ಕಾಯ್ದಿರೋ ಎಣ್ಣೆ ಹಾಕ್ಕೊಂಡ್ರೆ ರುಚಿ ಜಾಸ್ತಿ ಮತ್ತು ಸಾಫ್ಟಾಗಿ ಬರುತ್ತೆ, ಕಟಗ್ಲಾಗಲ್ಲ ಅಂತ ಹೇಳ್ತಾರೆ. ಕಟಗ್ಲು ಅಂದರೆ ಗಟ್ಟಿಯಾಗಿರುತ್ತಲ್ವ, ಅದಕ್ಕೆ ಕಟಗ್ಲು ಅಂತ ಹೇಳ್ತೀವಿ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕಿಂತ ಸ್ವಲ್ಪ ಮೆತುವಾಗಿ ಕಲಿಸ್ಕೋಬೇಕು. ನಾವು ಮೆತುವಾಗಿ ಕಲಿಸ್ಕೊಂಡ್ರೆ ನಿಪ್ಪಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಮಧ್ಯ ಮಧ್ಯೆ ಎಲ್ಲೂ ಒಡೆಯೋದಿಲ್ಲ, ಅರ್ಗೆಲ್ಲ ಒಂಥರ ಒಡೆದಾಗೆ ಆಗತ್ತೆ ಅಥವಾ ಹಿಂಗೆ ಕ್ರ್ಯಾಕ್ ಬಂದಂಗೆ ಆಗುತ್ತಲ್ವ, ಆ ಥರ ಆಗೋದಿಲ್ಲ. ಅದಕ್ಕೆ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಬೇಕು ನೋಡಿ. ಈ ಹದವಾಗಿದ್ರೆ ಸಾಕು. ಇವಾಗ ಇದನ್ನ ಏನು ಒಂದು ಅರ್ಧ ಗಂಟೆ ಇಡಬೇಕು, 10 ನಿಮಿಷ ಇಡಬೇಕು, ಆ ಥರ ಏನೂ ಇಲ್ಲ. ಇವಾಗ ನಿಮ್ಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಉಂಡೆಯನ್ನು ಪ್ರಿಪೇರ್ ಮಾಡ್ಕೊಳ್ಬೋದು ನೋಡಿ.
ಈ ರೀತಿಯಾಗಿ ದೊಡ್ಡದಾಗಿ ಬೇಕಾ ನಿಪ್ಪಟ್ಟು ಅಥವಾ ಮೀಡಿಯಮ್ ಸೈಜಲ್ಲಿ ಬೇಕಾ, ನೀವು ಹೇಗೆ ಮಾಡ್ತೀರಾ ಆ ರೀತಿಯಾಗಿ ಉಂಡೆನ ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ಬೇಗ ಅಂದರೆ ಬೇಗ ಆಗೋಗುತ್ತೆ. ಒಬ್ಬರೇ ಮಾಡ್ಬೋದು, ಒಂದು 10 ನಿಮಿಷದಲ್ಲೆಲ್ಲ ಈ ಒಂದು ಸ್ನ್ಯಾಕ್ಸನ್ನು ರೆಡಿ ಮಾಡಿಬಿಡ್ಬೋದು. ಸೈಡ್ ಡಿಶ್ಶು ಹಬ್ಬಗಳಿಗಾಗ್ಬೋದು, ಫಂಕ್ಷನ್ಸ್ಗಾಗ್ಬೋದು, ತುಂಬ ಅಂದರೆ ತುಂಬ ಈಸಿ ರೆಸಿಪಿ ಸ್ನೇಹಿತರೆ. ನಾನಿಲ್ಲಿ ಹೋಳಿಗೆ ಪೇಪರ್ ತೊಗೊಂಡಿದ್ದೀನಿ. ನೀವು ಒಂದು ಟ್ರಾನ್ಸ್ಪರೆಂಟ್ ಕವರ್ ತೊಗೊಂಡ್ರೂ ಆಯಿತು, ನೀವು ಕೈನಲ್ಲಿ ಬೇಕಾದರೂ ತಟ್ಬೋದು, ಇಲ್ಲ ಚಪಾತಿ ಹಿಟ್ಟು ಥರ ದೊಡ್ಡದು ಉಂಡೆ ಮಾಡಿಕೊಂಡು ಪೂರ್ತಿ ಸ್ಪ್ರೆಡ್ ಮಾಡಿ ಒಂದು ಯಾವುದಾದ್ರೂ ಕ್ಯಾಪ್ ತೊಗೊಂಡು ನಿಮ್ಗೆ ಯಾವ ಶೇಪು ಸೈಜಲ್ಲಿ ಬೇಕು ಅದನ್ನು ಪ್ರೆಸ್ ಮಾಡಿದ್ರೆ ನಿಮಗೆ ಗೊತ್ತಿರುತ್ತೆ, ಅದು ಬೇಗನೆ ಆಗೋಗ್ಬಿಡುತ್ತೆ. ಇದಕ್ಕಿಂತನೂ ಬೇಗ ಆಗ್ಬಿಡುತ್ತೆ ಅದು. ಸೊ ಕೈನಲ್ಲಿ ಪೂರ ತೆಳುವಾಗಿನೂ ಮಾಡಬಾರ್ದು, ತುಂಬ ದಪ್ಪನೂ ಮಾಡಬಾರ್ದು, ಒಂದು ಮೀಡಿಯಮ್ ಅಳತೆ. ನೋಡಿ ಇಷ್ಟು ದಪ್ಪ ಈಸಿಯಾಗಿ ಬಂದ್ಬಿಡುತ್ತೆ. ಹೋಳಿಗೆ ಪೇಪರು ಅಥವಾ ಕವರ್ ಮೇಲೆ ತಟ್ಕೊಂಡ್ಬಿಟ್ರೆ ನೀವು ಬಾಳೆ ಎಲೆ ಮೇಲೆ ಬೇಕಾದರೂ ತಟ್ಬೋದು. ನೋಡಿ ಈಗ ಒಂದು ಮೂರನ್ನು ನಾನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಈಸಿ ಅಂದರೆ ಈಸಿ ಸ್ನೇಹಿತರೆ, ಬಿಗಿನರ್ಸ್ ಕೂಡ ಮಾಡಿಬಿಡ್ಬೋದು. ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ಆ ಥರ ಏನೇನೂ ಇಲ್ಲ. ಇವಾಗ ಒಂದೊಂದನ್ನೇ ನಾವು ಕಾಯ್ದಿರೋವಂಥ ಎಣ್ಣೆಗೆ ಬಿಡೋಣ. ಎಣ್ಣೆ ತುಂಬ ಬಿಸಿ ಆಗಿರಬಾರ್ದು, ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಇವಾಗ ಇದನ್ನು ಫ್ರೈ ಮಾಡೋಣ. ಜಸ್ಟ್ ಮೇಲೆ ಕೆಳಗೆ ಮೇಲೆ ಕೆಳಗೆ ಈ ಥರ ಹಿಂಗೆ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಜಾಸ್ತಿ ಬಬಲ್ಸ್ ಬರಬಾರ್ದು, ನಾವು ಮಾಡುವಂಥ ನಿಪ್ಪಟ್ಟಲ್ಲಿ ಜಾಸ್ತಿ ಬಬಲ್ಸ್ ಬರಬಾರ್ದು. ನಮ್ಮ ಬಬಲ್ಸ್ ಬಂದರೆ ಅಷ್ಟು ರುಚಿ ಇರೋದಿಲ್ಲ, ಮತ್ತು ಬೇಗ ಮೆತ್ತವಾಗತ್ತೆ ಅಂತ ಹೇಳ್ತಾರೆ. ನಾನು ಹೇಳ್ಕೊಟ್ಟಿರೋವಂಥ ಈ ಒಂದು ಮೆಥಡನ್ನು ನೀವು ಅನುಸರಿಸಿ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ ಸ್ನೇಹಿತರೆ, ಯಾಕಂದರೆ ನಿಮಗೆ ಗೊತ್ತಿರೋ ಹಾಗೆ ನಾವು ಕಡಲೆ ಬೀಜ ಎಲ್ಲ ಹಾಕಿದ್ದೀವಿ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ನೋಡಿ ನೀಟಾಗಿ ಆ ಬಬ್ಬಲ್ಸ್ ಯಾವಾಗ ಕಡಿಮೆ ಆಗತ್ತೆ ಆವಾಗ ನಮಗೆ ಸೂಪರಾಗಿರುವಂಥ ನಿಪ್ಪಟ್ಟು ಹದವಾಗಿ ಬೆಂದಿರುತ್ತೆ. ನೀವು ಪೂರ ಬೇಯಬೇಕು, ಪೂರ ಬೇಯಬೇಕು, ಪೂರ್ತಿ ಕಲರ್ ಚೇಂಜ್ ಆಗಬೇಕು ಆ ಥರ ಏನು ಅಂದ್ಕೊಳ್ಬೇಡಿ. ನಾವು ಎಣ್ಣೆಯಿಂದ ತೆಗೆದ ಮೇಲೂ ಕೂಡ ಅದು ಫ್ರೈ ಆಗುತ್ತೆ, ಅಂದರೆ ಆ ಕಾವಿಗೆ ಇನ್ನು ಸ್ವಲ್ಪ ಫ್ರೈ ಆಗುತ್ತೆ. ನಾವು ಈಗ ಚಕ್ಲಿ ಎಲ್ಲ ಕರಿತೀವಿ ಅಲ್ವಾ, ಚಕ್ಲಿನೂ ಹಾಗೇನೆ ಅಲ್ವಾ, ಸೊ ಅದೇ ರೀತಿಯೇ ಇದು ಕೂಡ. ನೋಡಿ ಬಬ್ಬಲ್ಸ್ ಯಾವಾಗ ಕಡಿಮೆ ಆಗುತ್ತೆ ಆವಾಗ ಕರೆಕ್ಟಾಗಿ ಹದವಾಗಿ ಬೆಂದಿರುತ್ತೆ. ಈಗ ಆಲ್ಮೋಸ್ಟು ಕಲರು ಕೂಡ ಚೇಂಜ್ ಆಗಿದೆ, ಬಬ್ಬಲ್ಸು ಕಡಿಮೆ ಆಗಿದೆ. ಇವಾಗ ಎಣ್ಣೆಯಿಂದ ಸಪ್ರೇಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಕೂಡ ಎಣ್ಣೆ ಕುಡ್ದಿರಲಿಲ್ಲ ಸ್ನೇಹಿತರೆ, ಅಂದರೆ ಎಣ್ಣೆನ ಅಬ್ಸರ್ವ್ ಮಾಡ್ಕೊಂಡಿರಲಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ ಪ್ರತಿಯೊಂದನ್ನು ತೋರಿಸ್ತಾ ಇದ್ದೀನಿ. ಕೆಲವೊಂದು ತೆಳುವಾಗಿದೆ, ಕೆಲವೊಂದು ಮೀಡಿಯಮ್ ಕರೆಕ್ಟಾಗಿದೆ. ಎಷ್ಟು ಕ್ರಿಸ್ಪಾಗಿದೆಯೋ ಅಷ್ಟೇ ಬಾಯಿಗಿಟ್ಟರೆ ಕರಗತ್ತೆ ಅನ್ನೋ ಥರ ಇತ್ತು. ಮನೇಲಿ ಮಕ್ಕಳಿದ್ರೆ ಹಾಲಿಡೇಸಲ್ಲಿ ಅವ್ರ ಕೈಲೂ ಮಾಡಿಸಿ ಸ್ನೇಹಿತರೆ, ಅದನ್ನು ಹರಿಯೋದಾಗ್ಬೋದು, ಅದನ್ನು ತೆಗೆಯೋದಾಗ್ಬೋದು, ಈ ಥರದ್ದೆಲ್ಲ. ಬಟ್ ಎಣ್ಣೆ ಹತ್ರ ಬಿಡೋದು ಬೇಡ. ನೋಡಿ ಎಷ್ಟು ಚೆನ್ನಾಗಿದೆ. ನೀವು ಇದಕ್ಕೆ ಬಿಳಿ ಎಳ್ಳನ್ನು ಕೂಡ ಹಾಕೊಳ್ಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಟೀ ಜೊತೆ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಒಂದ್ಸಲ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ. ಯಾರೆಲ್ಲ ಈ ಕರೆಕ್ಟು ಇದೇ ಮೆಷರ್ಮೆಂಟಲ್ಲಿ ಮಾಡ್ತೀರಾ, ಟ್ರೈ ಮಾಡಿದ ಮೇಲೆ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿ.
ಈಸಿ ಅಂದರೆ ಈಸಿ ಮೆಥಡು. ನಾವು ಬೇಕ್ರಿಲಿ ತಂದರೆ 1 ಅಥವಾ 2 ತಿಂತೀವಿ, ಅದೇ ಮನೆಯಲ್ಲಿ ಮಾಡಿದ್ರೆ 4ರಿಂದ 5 ತಿಂದರೂ ಕೂಡ ನಮಗೇನೂ ಅನಿಸೋದಿಲ್ಲ. ಒಂದೇನು ಹೆಲ್ತ್ ಪ್ರಾಬ್ಲಮ್ ಕೂಡ ನಮ್ಗೆ ಆ ಥರ ಅನಿಸೋದಿಲ್ಲ. ಯಪ್ಪ ತಿಂದು ಒಂಥರ ಆಯ್ತಪ್ಪ ಆ ಥರ ಏನೂ ಅನಿಸೋದಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಇದನ್ನು ಟ್ರೈ ಮಾಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ. ಟೀ ಟೈಮ್ಗೆ ಏನಾದರೂ ರುಚಿಯಾಗಿರೋದು ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಟೀ ಜೊತೆ ಇದಂತೂ ಆಸಮ್ ಟೇಸ್ಟ್ ಅಂತ ಹೇಳ್ಬೋದು, ಒಳ್ಳೆ ರುಚಿಯಿಂದ ಹೇಳ್ಬೋದು. ಈ ರೀತಿಯಾಗಿ ಒಂದು ಸಲ ಮಾಡಿ ನೆಕ್ಸ್ಟ್ ಟೈಮು ವೀಕ್ಲಿ 2 ಟೈಮ್ಸ್ ಟೀಗೆ ಮಾಡಿದ್ದಲ್ಲ ಅದನ್ನೇ ಮಾಡು ಅಂತ ಮನೆಯಲ್ಲಿ ಕೇಳ್ತಾರೆ. ಅಷ್ಟು ಚೆನ್ನಾಗಿರತ್ತೆ, ಕ್ರಿಸ್ಪಾಗಿರುತ್ತೆ, ಸಾಫ್ಟಾಗಿರತ್ತೆ. ನೀವು ಯಾವ ಥರ ಬೇಕಾದರೂ ಹಾಕ್ಕೊಳ್ಬೋದು, ಹೀಗೇ ಮಾಡಬೇಕಂತ ಏನಿಲ್ಲ. ಬಟ್ ಹಾಕುವಂಥ ಇಂಗ್ರೀಡಿಯೆಂಟ್ಸು ಕರೆಕ್ಟಾಗಿ ನೋಡ್ಕೊಂಬಿಟ್ರೆ ಸಾಕು, ಸೂಪರಾಗಿರೋವಂಥ ಆನಿಯನ್ ಪಕೋಡ ನಮ್ಮದೇ ಆದ ರೀತಿಯಲ್ಲಿ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಈ ರೀತಿ ಟ್ರೈ ಮಾಡಿ, ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. Welcome back to my channel Lanchanas lifestyle. ನಾನಿಲ್ಲಿ ಸುಮಾರು ಒಂದು 1/4 kg ಈರುಳ್ಳಿ ತೊಗೊಂಡಿದ್ದೀನಿ. ಅದನ್ನು ಈ ಥರ ಸ್ಲೈಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನೆಲ್ಲ ಈ ಥರ ಹಿಂಗೆ ಬಿಡಿಸ್ಕೊಳ್ಳೋಣ. ಕೈನಲ್ಲಿ ಜಸ್ಟ್ ಈ ಥರ ಹಿಂಗೆ ಮಾಡಿದ್ರೆ ಸಾಕು, ಅದೆಲ್ಲ ಬಿಡಿಸ್ಕೊಳ್ಳುತ್ತೆ. ಅದು ಎಷ್ಟು ಬಿಡಿಸ್ಕೊಳ್ಳುತ್ತೆ ಅಷ್ಟು ಚೆನ್ನಾಗಿ ಪಕೋಡ ಬರುತ್ತೆ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕೋತಾ ಇದ್ದೀನಿ. 2 ಹಸಿಮೆಣಸಿನ್ಕಾಯಿ, ಎರಡೂ ಕೂಡ ನಿಮ್ಮ ಮನೆಯಲ್ಲಿ ಖಾರ ಹೇಗೆ ತಿಂತೀರಾ ಅದ್ರ ಮೇಲೆ ಹಾಕೊಳ್ಳಿ. ಕರ್ಬೇವಿನ ಸೊಪ್ಪು, ಶುಂಠಿ ಫೈನ್ ಚಾಪ್ ಮಾಡಿ ಹಾಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕಿ, ತುಂಬ ಚೆನ್ನಾಗಿರತ್ತೆ. 1 ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಬಿಳಿ ಎಳ್ಳು, ಅದನ್ನು ಹುರ್ದಿಲ್ಲ ಸ್ನೇಹಿತರೆ, ಹೇಗಿರುತ್ತೆ ಹಾಗೆ ಹಾಕ್ತಾ ಇದ್ದೀನಿ. ರುಚಿಗೆ ಉಪ್ಪು, 1 ಸ್ಪೂನಷ್ಟು ತುಪ್ಪ. ತುಪ್ಪ ಮಿಸ್ ಮಾಡಬೇಡಿ, ಅದು ಒಂದು ಎಕ್ಸ್ಟ್ರಾ ಫ್ಲೇವರನ್ನು ಕೊಡುತ್ತೆ. ಇವಾಗ ಇದನ್ನು ಡ್ರೈ ಆಗಿನೇ ಚೆನ್ನಾಗಿ ಪ್ರತಿ ಒಂದು ಕೂಡ ಹೊಂದ್ಕೊಬೇಕು ಸ್ನೇಹಿತರೆ. ಪ್ರತಿಯೊಂದು ಈರುಳ್ಳಿ ಜೊತೆ ಕೋಟ್ ಆಗಬೇಕು. ಎಷ್ಟು ಚೆನ್ನಾಗಿ ಈ ಒಂದು ಮೆಥಡನ್ನು ಫಾಲೋ ಮಾಡ್ತೀರಾ ಸೊ ಅಷ್ಟು ಚೆನ್ನಾಗಿ ಬರುತ್ತೆ ಈರುಳ್ಳಿ ಪಕೋಡ. ನೋಡಿ, ಜಸ್ಟ್ ಕೈನಲ್ಲೇ ಮಾಡಬೇಕು ಸ್ನೇಹಿತರೆ ಇದನ್ನು. ಈ ರೀತಿಯಾಗಿ ಮಾಡಿ ತುಂಬ ಚೆನ್ನಾಗಿ ಕೋಟ್ ಆಗಿದೆ ನೋಡಿ, ಈ ರೀತಿ ಬರಬೇಕು. ಇವಾಗ ಇದಕ್ಕೆ ಸುಮಾರು 1.5ರಿಂದ 2 ಸ್ಪೂನಷ್ಟು ಅಕ್ಕಿ ಹಿಟ್ಟು ಸ್ವಲ್ಪ ಉಳಿಸ್ಕೋತಾ ಇದ್ದೀನಿ. ಲಾಸ್ಟಲ್ಲಿ ಕೋಟಿಂಗ್ ಕಡಿಮೆ ಆಯಿತು ಅಂದರೆ ಹಾಕ್ಕೊಳ್ಳೋಣ ಅಂತ. ಇಲ್ಲಿ ಆನಿಯನ್ಗಿಂತ ಸ್ವಲ್ಪ ಕಡಿಮೆನೇ ಇರಬೇಕು ಸ್ನೇಹಿತರೆ. ಕಡಲೆ ಹಿಟ್ಟನ್ನು ಕೂಡ ಒಂದು ಅರ್ಧ ಸ್ಪೂನಷ್ಟು ಉಳಿಸ್ಕೊಂಡಿದ್ದೀನಿ. ನಾವು ಬೋಂಡಕ್ಕೆಲ್ಲ ಮಾಡ್ತೀವಲ್ವ, ಆ ರೀತಿಯಾಗಿ ಜಾಸ್ತಿ ಕಡಲೆ ಹಿಟ್ಟನ್ನು ಹಾಕ್ಕೊಳ್ಬಾರ್ದು. ಇಲ್ಲಿ ಈರುಳ್ಳಿ ಕ್ವಾಂಟಿಟಿ ಜಾಸ್ತಿ ಇರಬೇಕು, ಆವಾಗಲೇ ರುಚಿ ಬರೋದು.
ನೋಡಿ, ಈ ಥರ ಡ್ರೈ ಆಗಿನೇ ಚೆನ್ನಾಗಿ ಕೋಟಿಂಗ್ ಮಾಡಿ ಈರುಳ್ಳಿ, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಪ್ರತಿಯೊಂದು ಚೆನ್ನಾಗಿ ಹೊಂದ್ಕೋಬೇಕು. ಈ ಥರ ಹಿಂಗೆ ನಾವು ಎಷ್ಟು ಕೈನಲ್ಲೇ ಚೆನ್ನಾಗಿ ಈ ಥರ ಹಿಂಗೆ ಕಲಿಸ್ಕೋತೀವಿ ಅಷ್ಟು ಚೆನ್ನಾಗಿ ಕೋಟಿಂಗ್ ಬರುತ್ತೆ. ನೋಡಿ, ಈ ರೀತಿಯಾಗಿ ಆಗತ್ತೆ. ಇವಾಗ ಸ್ಪೂನ್ ಲೆಕ್ಕದಲ್ಲಿ ನೀರು ಹಾಕ್ಕೊಬೇಕು ಸ್ನೇಹಿತರೆ. ಇದಕ್ಕೆ ಜಾಸ್ತಿ ನೀರೇನು ಹಿಡಿಯೋದಿಲ್ಲ. ಕೋಟಿಂಗ್ ಸ್ವಲ್ಪ ಕಡಿಮೆ ಆಯಿತು ಅಂತ ಅನ್ನಿಸ್ತು, ನಾನು ಎತ್ತಿಟ್ಕೊಂಡಿದ್ದೆ ಅಲ್ವಾ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಎರಡನ್ನೂ ಕೂಡ ನಾನು ಪೂರ್ತಿಯಾಗಿ ಹಾಕ್ಕೊಂಡಿದ್ದೀನಿ. ಈಗ ಇದೆಲ್ಲ ಡ್ರೈ ಮಿಕ್ಸ್ ಆಗಿದೆ. ಇದಕ್ಕೆ ಒಂದು 2ರಿಂದ 3 ಸ್ಪೂನ್ ಅಷ್ಟೇ ಸ್ನೇಹಿತರೆ ನೀರು ಇಡಿಸೋದು, ಅಷ್ಟರಲ್ಲೇ ಕಲಿಸ್ಕೋಬೇಕು ನೀವು. ಈರುಳ್ಳಿನಲ್ಲಿ ನೀರಿನ ಅಂಶ ಇರೋದ್ರಿಂದ ಅದು ಸ್ವಲ್ಪ ಹೊತ್ತು ಬಿಟ್ಟರೆ ಅದರಲ್ಲೂ ಕೂಡ ನೀರಿನ ಅಂಶ ಹೊಂದ್ಕೊಂಡ್ಬಿಡುತ್ತೆ ಇದ್ರ ಜೊತೆ. ಅದಕ್ಕೇನೆ ಒಂದು 2ರಿಂದ 3 ಸ್ಪೂನಷ್ಟು ನೀರು ಹಾಕಿದ್ರೆ ಸಾಕು. ನೀಟಾಗಿ ಇದು ನೋಡಿ ಈ ರೀತಿಯಾಗಿ ರೆಡಿ ಆಗಿಬಿಡತ್ತೆ. ತುಂಬಾ ಈಸಿ ಅಂದರೆ ಈಸಿ ಮೆಥಡು ಸ್ನೇಹಿತರೆ. ನೀವು ಇದನ್ನು ಇವತ್ತು ಮಾಡಿ 2 ದಿನ ಇಟ್ಟರೂ ಕೂಡ ಏನೂ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಎಣ್ಣೆ ಕಾದಿದೆಯಾ ಅಂತ ಚೆಕ್ ಮಾಡಿಕೊಂಡು ಇದಕ್ಕೆ ಇದೇ ರೀತಿ ಶೇಪ್ ಕೊಡಬೇಕಂತ ಏನೂ ಇಲ್ಲ. ನಿಮ್ಗೆ ಹೇಗಾಗತ್ತೆ, ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ, ಯಾವ ಥರ ಬೇಕು ಆ ಥರ ಎಣ್ಣೆಯಲ್ಲಿ ಡೀಪ್ ಫ್ರೈಗೆ ಬಿಡಬೇಕು. ನೋಡಿ, ಈ ರೀತಿಯಾಗಿ ಆ ಎಣ್ಣೆಗೆ ಎಷ್ಟು ಇಡ್ಸುತ್ತೆ ಅಷ್ಟನ್ನು ಬಿಡೋಣ. ನೀವೇ ವಾವ್ ಅಂತೀರ ಇದನ್ನು ತಿಂದು ನೋಡಿದ್ರೆ, ಅಷ್ಟು ರುಚಿಯಾಗಿ ಬಂದಿರುತ್ತೆ ಈ ಒಂದು ಈರುಳ್ಳಿ ಪಕೋಡ. ನೋಡಿ, ಕರೆಕ್ಟಾಗಿದೆ ಕನ್ಸಿಸ್ಟೆನ್ಸಿ ಎಲ್ಲ. ನೀವು ನೀರು ಜಾಸ್ತಿ ಹಾಕೊಂಡ್ಬಿಟ್ರೆ ಬೋಂಡ ಥರ ಆಗೋಗ್ಬಿಡುತ್ತೆ, ಅದು ಪಕೋಡ ಆಗೋದಿಲ್ಲ. ಈ ರೀತಿಯಾಗಿ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಕ್ವಾಂಟಿಟಿ ಮಾತ್ರ ಜಾಸ್ತಿ ಹಾಕೋಬೇಕು. ನೋಡಿ, ಆ ಎಣ್ಣೆಗೆ ಎಷ್ಟು ಇಡ್ಸುತ್ತೆ ಅಷ್ಟನ್ನು ನಾವಿಲ್ಲಿ ಹಾಕೊಳ್ಳೋಣ. ಹಾಕಿ ಒಂದು ನಿಮಿಷ ಬಿಟ್ಬಿಡಿ ಸ್ನೇಹಿತರೆ. ಬಿಟ್ಬಿಟ್ರೆ ಅದು ತಳ ಹಿಡಿಯೋದಿಲ್ಲ, ಅದಾಗದೇನೆ ಬಬಲ್ಸ್ ಕಡಿಮೆ ಆಗತ್ತೆ. ಸೊ ನೀಟಾಗಿ ಮೇಲಕ್ಕೆ ಬಂದಂಗೆ ಆಗತ್ತೆ. ನೀವು ಹಾಕಿದ ತಕ್ಷಣ ಏನಾದರೂ ನೀವು ಹಿಂಗೆ ತೆಗೆಯೋದಕ್ಕೆ ಹೋದರೆ ತಳ ಹಿಡ್ದಂಗೆ ಅನಿಸ್ತಾ ಇರುತ್ತೆ ಅಷ್ಟೇನೆ, ತಳ ಏನೂ ಹಿಡ್ದಿರೋದಿಲ್ಲ. ನೋಡಿ, ಬಬಲ್ಸ್ ಕಡಿಮೆ ಆಗ್ತಾ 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 ಅದು ಚೆನ್ನಾಗಿ ಫ್ರೈ ಆಗಿರುತ್ತೆ. ನೋಡಿ, ಆಲ್ಮೋಸ್ಟ್ ಇವಾಗ ಒಂದು ಅರ್ಧ ಫ್ರೈ ಆಗಿದೆ. ಇವಾಗ ಸ್ವಲ್ಪ ಮೇಲೆ ಕೆಳಗೆ ಮೇಲೆ ಕೆಳಗೆ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಮಿಸ್ ಮಾಡಬೇಡಿ ಸ್ನೇಹಿತರೆ ಈ ಒಂದು ರೆಸಿಪಿಯನ್ನು, ತುಂಬ ಒಳ್ಳೆಯ ರೆಸಿಪಿ. ನೀವು ಟೀ ಟೈಮ್ಗೆ ಅಂತಲೇ ಅಲ್ಲ, ಸೈಡ್ ಡಿಶಾಗಿ ಕೂಡ ಇದನ್ನು ಯೂಸ್ ಮಾಡ್ಬೋದು, ಸಾರಿ ಪ್ರಿಪೇರ್ ಮಾಡ್ಬೋದು. ಮತ್ತು ನೀವು ಸ್ನ್ಯಾಕ್ಸಿಗೆ ಪ್ರಿಪೇರ್ ಮಾಡ್ಬೋದು. ಲಂಚ್ ಬಾಕ್ಸಲ್ಲಿ ಸೈಡ್ ಡಿಶ್ ಆಗಿನೂ ಕೂಡ ನೀವು ಇದನ್ನು ಲಂಚ್ ಪ್ರಿಪೇರ್ ಮಾಡಿ ಕೊಡ್ಬೋದು ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ. 2-3 ದಿನ ಇಟ್ಟರೂ ಕೂಡ ಏನೂ ಆಗೋದಿಲ್ಲ, ಅಳಿಸೋಗ್ಬಿಡುತ್ತೆ, ಒಂಥರ ಸ್ಮೆಲ್ ಬರುತ್ತೆ, ಆ ಥರ ಏನೂ ಇಲ್ಲ. ಚೆನ್ನಾಗಿ ಸ್ವಲ್ಪ ಕಲ್ಲರು ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲಿ ತನಕನೂ ಕೂಡ ನೀವೇನು ಮಾಡಬೇಕು, ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಎಣ್ಣೆನೂ ಅಷ್ಟೇ ಅದಷ್ಟು ಅಬ್ಸರ್ವೇ ಮಾಡ್ಕೊಂಡ್ರಲ್ಲ. ಈಗ ಒಂದು ಡಬ್ಬೆ ಆಗಿದೆ. ನೆಕ್ಸ್ಟು ಈಗ ಇನ್ನೊಂದು ಸಲ ಎಲ್ಲ ಒಂದೊಂದೇ ಒಂದೊಂದೇ ಬಿಡ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಹಾಕಬೇಕು. ಶೇಪ್ ಅಂತ ಏನೂ ಬರೋದಿಲ್ಲ ಪಕೋಡದಲ್ಲಿ. ನಾವು ಇನ್ನೊಂದು ಉಂಡೆ ಪಕೋಡ ಅಂತ ಮಾಡ್ತಾರಲ್ವ, ಅದಕ್ಕೆ ಮಾತ್ರ ರೌಂಡ್ ಶೇಪಲ್ಲಿ ಮಾಡ್ತೀವಿ, ಬಟ್ ಇದಕ್ಕೇನು ಮಾಡೋದಿಲ್ಲ. ನೋಡಿ, ನಿಮ್ಗೆ ಎಷ್ಟಿಷ್ಟು ದಪ್ಪ ಬೇಕಾ, ಚಿಕ್ಕ ಸೈಜಲ್ಲಿ ಬೇಕಾ, ಆ ರೀತಿಯಾಗಿ ಒಂದೊಂದನ್ನೇ ಒಂದೊಂದನ್ನೇ ಬಿಡಿ, ಅಥವಾ ಒಂದೇ ಸಲ ತಗೊಂಡು ಸ್ವಲ್ಪ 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 ಸ್ವಲ್ಪನೇ ಬಿಡ್ತಾ ಹೋಗ್ಬೋದು. ನೋಡಿ, ಈ ರೀತಿಯಾಗಿ ಹಾಗೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋನ ನೋಡಿ ಸ್ನೇಹಿತರೆ. ನೋಡಿ, ಈಗ ರೆಡಿ ಆಗಿದೆ. ನಾನು ಇದನ್ನ ಟೀ ಜೊತೆ ಸರ್ವ್ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಮನೇಲಿ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂದರು, ಎಲ್ರಿಗೂ ತುಂಬ ಇಷ್ಟ ಆಯಿತು ಈ ಒಂದು ರೆಸಿಪಿ. ನೀವು ಕೂಡ ಮಿಸ್ ಮಾಡದೆ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗತ್ತೆ. ಟ್ರೈ ಮಾಡಿರೋರು ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ. ನೋಡಿ, ಕ್ರಿಸ್ಪ್ ಆಗಿದೆ, ಒಳಗಡೆಯಲ್ಲಿ ಸ್ವಲ್ಪ ಸಾಫ್ಟ್ ಆಗಿದೆ ಅಷ್ಟೇ, ಪೂರ್ತಿ ಕ್ರಿಸ್ಪ್ ಆಗು ಇಲ್ಲ, ಪೂರ್ತಿ ಸಾಫ್ಟ್ ಆಗು ಇಲ್ಲ, ತುಂಬ ಚೆನ್ನಾಗಿ ಹದವಾಗಿ ಬಂದಿತ್ತು ಸ್ನೇಹಿತರೆ. ಸೇಮ್ ಮೆಥಡನ್ನು ಫಾಲೋ ಮಾಡಿ, ಕರೆಕ್ಟಾಗಿ ಬರುತ್ತೆ ನಿಮಗೂ ಕೂಡ, ಎಲ್ಲೂ ಕೂಡ ಮಿಸ್ ಆಗೋದಿಲ್ಲ. ವಿಡಿಯೋನ ಪೂರ್ತಿಯಾಗಿ ಯಾರು ನೋಡಿರ್ತಾರೆ ಅವರಿಗೆ ಕರೆಕ್ಟಾಗಿ ಬರುತ್ತೆ ಈ ಒಂದು ರೆಸಿಪಿ. ನಿಮ್ಮೆಲ್ಲರಿಗೂ ಇಷ್ಟ ಆಯ್ತಲ್ವಾ? ಹೋಗಿ ಬರಲಾ? ಬಾಯ್ ಸ್ನೇಹಿತರೆ.